ಇತಿಹಾಸದಲ್ಲಿ ಅಲ್ಲೋ ಇಲ್ಲೋ ಅಪರಾಧ ಮಾಡುವವರು, ದೇಶವನ್ನು ವಿರೋಧಿಸುವವರು, ದೇಶ ವಿರೋಧಿ ಘೋಷಣೆ ಕೂಗುವವರು, ಯಾವುದೋ ಚುನಾವಣೆಯಲ್ಲಿ ಒಂದು ರೀತಿಯ ಗೆದ್ದಾಗ ಒಂದು ರೀತಿಯ ಆರ್ಭಟ ಮಾಡಿ ಅಲ್ಲಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ನಡೀತಾ ಇತ್ತು. ಆದರೆ ನೋವಿನ ಸಂಗತಿ ಅಂದರೆ, ಕೆಂಗಲ್ ಹನುಮಂತಯ್ಯನವರು ಕಟ್ಟಿರುವಂಥ, ಸ್ವಾತಂತ್ರ್ಯ ಹೋರಾಟಗಾರ ಕೆಂಗಲ್ ಹನುಮಂತಯ್ಯವರು ಕಟ್ಟಿರುವಂಥ ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರವಾದಂಥ ಘೋಷಣೆಯನ್ನು ಕೂಗಿದ್ದು. ಇದನ್ನು ಕನಿಷ್ಠ ಈ ನಲವತ್ತೆಂಟು ಗಂಟೆ ದಾಟಿ ಈಗ ಅರವತ್ತು ಗಂಟೆ ಸಮಯ ಆದರೂ ಕೂಡ ಅಧಿಕೃತವಾಗಿ ನಾವು ಇಂಥವ್ರನ್ನ ಬಂಧನ ಮಾಡಿದ್ದೇವೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಸರ್ಕಾರ ಕೊಡ್ತಾ ಇಲ್ಲ. ಅದರ ಬದಲಾಗಿ ಆ ದೇಶದ್ರೋಹಿಗಳಿಗೆ ಪರೋಕ್ಷವಾಗಿ ಬೆಂಬಲ ಕೊಡುವಂಥ ಎಲ್ಲ ಕೆಲಸಗಳನ್ನು ಸಿದ್ದರಾಮಯ್ಯನವರು, ಗೃಹ ಮಂತ್ರಿಗಳು, ಇಡೀ ಸಚಿವ ಸಂಪುಟ ಮಾಡಿದ್ದನ್ನು ಅತ್ಯಂತ ರಾಜ್ಯ ಜನತೆ ಅತ್ಯಂತ ನೋವಿನಿಂದ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಅವರ ಉತ್ತರವನ್ನು ಬಹಿಷ್ಕರಿಸಿ, ನೀವು ಮೊದಲು ಈ ರಾಷ್ಟ್ರ ವಿರೋಧಿ ಕೃತ್ಯಗಳ ಬಗ್ಗೆ ನೀವೇನು ಕ್ರಮ ಕೈಗೊಂಡಿದ್ದೀರಿ, ದೇಶ ಮೊದಲು ಅನ್ನೋದನ್ನು ನೀವು ಯಾಕೆ ಅರ್ಥ ಮಾಡಿಕೊಳ್ತಾ ಇಲ್ಲ ಅಂತ ಹೇಳಿದರೆ, ಪಾಕಿಸ್ತಾನ ಪರವಾದ ಘೋಷಣೆ ಕೂಗಿದ್ದಾರೆ, ಪಾಕಿಸ್ತಾನ ನಮ್ಮ ಶತ್ರು ರಾಷ್ಟ್ರ ಅಲ್ಲ, ನಮ್ಮ ನೆರೆ ರಾಷ್ಟ್ರ ಅಂತ ಹೇಳಿ ಕಾಂಗ್ರೆಸ್ ಮುಖಂಡರು ಹೇಳಿದರು. ಹಾಗಿದ್ದರೆ ನೆರೆ ರಾಷ್ಟ್ರದ ಕೈಯಲ್ಲೇ ಇಂದಿರಾ ಗಾಂಧಿಯವರು ಯುದ್ಧ ಮಾಡಿದ್ದಾರಾ ಅಂತ ಕೇಳಿದರೆ ಅವರು ಉತ್ತರ ಕೊಡುವಂಥ ಪರಿಸ್ಥಿತಿಗಳು ಇರಲಿಲ್ಲ. ನೆರೆ ರಾಷ್ಟ್ರ ಹೌದು, ಆದರೆ ಇಲ್ಲಿಯವರೆಗೆ ನಮ್ಮ ಭಯೋತ್ಪಾದಕರನ್ನ ಕಳಿಸಿ ಇದ್ರೆ ಈ ರಾಷ್ಟ್ರದ ಒಟ್ಟು ಅಭಿವೃದ್ಧಿಯನ್ನು, ಈ ರಾಷ್ಟ್ರದ ಕಾನ್ ಕಾನೂನು ಸುವ್ಯವಸ್ಥೆಯನ್ನು, ರಾಷ್ಟ್ರಭಕ್ತರನ್ನು ಹತ್ಯೆ ಮಾಡ್ತಿರುವಂಥ ಪಾಕಿಸ್ತಾನಕ್ಕೆ ಪರೋಕ್ಷವಾದಂಥ ಬೆಂಬಲವನ್ನು ಯಾರು ಘೋಷಣೆ ಕೂಗಿದ್ದಾರೆ ಅವರಿಗೆ ಕೊಡುವಂಥ ರಕ್ಷಣೆಯನ್ನು ಸಿದ್ದರಾಮಯ್ಯನವರು ಸರ್ಕಾರ ಮಾಡಿದ್ದನ್ನು ಖಂಡಿಸಿ ನಾವು ರಾಜ್ಯಪಾಲರ ಬಳಿ ಹೋಗಿ ನಿನ್ನೆ ದೂರನ್ನು ಕೊಟ್ಟೆವು. ಘನತೆವೆತ್ತ ರಾಜ್ಯಪಾಲರು ಬಹಳ ಸಹಾನುಭೂತಿಯಿಂದ ಮಾತುಗಳನ್ನು ಕೇಳಿ ವಿಧಾನಸೌಧದಲ್ಲೇ ಭಾರತ ವಿರೋಧಿ ಘೋಷಣೆಯನ್ನು ಕೂಗಿದ್ದ ಬಗ್ಗೆ ಅಚ್ಚರಿಯನ್ನು ವ್ಯಕ್ತಪಡಿಸಿ, ನನ್ನ ಹಂತದಲ್ಲಿ ಇದನ್ನು ಯಾವ ರೀತಿ ತನಿಖೆ ಮಾಡಲಿಕ್ಕೆ ಸಾಧ್ಯ ಉಂಟು, ಕ್ರಮ ತಗೊಳ್ಳಿಕ್ಕೆ ಸಾಧ್ಯ ಉಂಟು ಅನ್ನೋದನ್ನು ನಾನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೇನೆ ಅನ್ನುವಂಥ ವಿಶ್ವಾಸದ ಮಾತನ್ನು ಹೇಳಿದ್ದು ನಮಗೆ ಒಂದು ರೀತಿಯಲ್ಲಿ ತೃಪ್ತಿ ತಂದಿದೆ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಮೇಲ್ನೋಟಕ್ಕೆ ಸಿಕ್ಕಿರುವಂಥ ಮಾಹಿತಿಯ ಪ್ರಕಾರ ಎಫ್ ಎಸ್ ಎಲ್ ವರದಿ, ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿಗಳು ಸರ್ಕಾರದ ಮತ್ತು ಅಧಿಕಾರಿಗಳ ಕೈ ಸೇರಿದೆ. ಆದರೆ ಅದರಲ್ಲಿ ಪಾಕಿಸ್ತಾನ ವಿರೋಧಿ ಘೋಷಣೆಯೂ ಕೂಡ ದೃಢೀಕರಣಗೊಂಡಿದೆ. ಅಷ್ಟಾಗಿಯೂ ಕೂಡ ಯಾರನ್ನೂ ಕೂಡ ಬಂಧನ ಮಾಡುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ದುರಂತ ಮತ್ತು ನೋವಿನ ಸಂಗತಿ, ಆಶ್ಚರ್ಯ ಅಂತ ಹೇಳಿದರೆ, ಗೆದ್ದು ಗೆಲುವನ್ನು ಕಂಡಂಥ ನಾಸೀರ್ ಹುಸೇನ್ ಅನ್ನುವಂಥ ರಾಜ್ಯಸಭಾ ಸದಸ್ಯ ಮಾಧ್ಯಮದವರಿಗೆ ಬೆದರಿಕೆ ಹಾಕುವಂಥ ಮಟ್ಟಕ್ಕೆ ಬಂದಾಗಲೂ ಕೂಡ ಸರ್ಕಾರ ನಿಷ್ಕ್ರಿಯವಾಗಿರುವಂಥ ವಾತಾವರಣ ನೋಡಿದರೆ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ಜೊತೆಯಲ್ಲಿ ಪತ್ರಿಕಾ ರಂಗವನ್ನು ಕೂಡ ದಬ್ಬಾಳಿಕೆ ಮೂಲಕ ಪ್ರತಿಬಂಧಿಸುವಂಥ ತುರ್ತು ಪರಿಸ್ಥಿತಿ ಆಡಳಿತ ಮತ್ತೊಮ್ಮೆ ಕರ್ನಾಟಕದಲ್ಲಿ ಬರುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳುವಂಥ ಪರಿಸ್ಥಿತಿಗಳು ಬಂದಿದೆ.